ಜನಾರ್ದನ ರೆಡ್ಡಿ ಬಿಜೆಪಿಗೆ ಬರ್ತೇನೆ ಅಂದ್ರೆ ನನ್ನ ಅಭ್ಯಂತರ ಇಲ್ಲ ಅಂತ ಶ್ರೀರಾಮುಲು ಹೇಳಿದ್ದಾರೆ. ಜನಾರ್ದನ ರೆಡ್ಡಿ ನನ್ನ ಬೆಳೆಸಿದಷ್ಟೇ ಅಲ್ಲ, ನನಗೆ ಅನ್ನ ಕೊಟ್ಟವರು. ನನ್ನ ಮೇಲೆ ಜನಾರ್ದನ ರೆಡ್ಡಿಯ ಅನ್ನದ ಋಣ ಇದೆ, ನನಗೆ ಋಣ ಇದೆ. ಸ್ನೇಹಿತ ಜನಾರ್ದನ ರೆಡ್ಡಿ ಕುರಿತು ಶ್ರೀರಾಮುಲು ಮಾರ್ಮಿಕವಾಗಿ ನುಡಿದಿದ್ದಾರೆ. ಜನಾರ್ದನ ರೆಡ್ಡಿ ಬಿಜೆಪಿಗೆ ಕರೆತರೋದಕ್ಕೆ ಹಾಗಾದ್ರೆ ತೆರೆಮರೆಯಲ್ಲಿ ಕಸರತ್ತು ನಡೆದಿದೆಯಾ? ಜನಾರ್ದನ್ ರೆಡ್ಡಿ ನಮ್ಮನ್ನು ಬೆಳೆಸಿದವರು, ಅನ್ನ ಕೊಟ್ಟವರು, ಅವರ ಮೇಲೆ ನನ್ನ ಋಣ ಇದೆ, ನನಗೆ ಋಣ ಇದೆ, ನನಗೆ ಅನ್ನ ಕೊಟ್ಟವರು ಅಂತ ಹೇಳಿದ್ದಾರೆ. ವಿಜಯನಗರದಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆಗೆ ನಿನ್ನೆ ಅರುಣಾಲಕ್ಷ್ಮಿ ಅವರು ಗುಡುಗಿದ್ರು, ಹತ್ರ ಇದ್ದವರೆಲ್ಲ ಮೋಸ ಮಾಡಿದ್ರು. ಅಲ್ಲದೆ ಜನಾರ್ದನ ರೆಡ್ಡಿ ಯಾವತ್ತಿದ್ರೂ ಕೂಡ ಸಿಂಹನೇ, ಸಿಂಹ ಒಂಟಿಯಾಗೆ ಬರುತ್ತೆ.
ನಾನು ಯಾವತ್ತೂ ಕೂಡ ನನ್ನ ಸ್ವಾರ್ಥವಾಗಿ ರಾಜಕಾರಣ ಮಾಡಲಿಲ್ಲ. ಯಾರೇ ಬರಲಿ ಒಳ್ಳೇದಾಗಲಿ, ಯಾರೇ ಅವ್ರು ಬರ್ತಾರಂದ್ರೆ ಕೂಡ ಬರಲಿ, ನಂದೇನು ಅಭ್ಯಂತರ ಇಲ್ಲ. ನಾನು ಯಾವತ್ತೂ ಕೂಡ ಯಾರು ಬ್ಯಾ ಬರೋ ಬರೋವಂಥವ್ರನ್ನ ನಾನು ಯಾವತ್ತೂ ಬೇಡ ಅನ್ನೋಕೆ ಹೋಗಲಿಲ್ಲ, ಮುಂದೆ ಕೂಡ ಬೇಡ ಅನ್ನೋಕೆ ಹೋಗಲಿಲ್ಲ. ನಾನು ಇವತ್ತು ಕೂಡ ಅವ್ರು ಎಲ್ಲರೂ ಕೂಡ ಪಾರ್ಟಿ ಕಟ್ಕೊಂಡು ಪಾರ್ಟಿಗೆ ಒಳ್ಳೇದಾಗುತ್ತಂದ್ರೆ ಎಲ್ಲರೂ ಕೂಡ ಬರಲಿ, ಎಲ್ಲರೂ ಕೆಲಸ ಮಾಡಲಿ. ಭಗವಂತ ಯಾರು ಕಷ್ಟಕ್ಕೆ ಏನು ಫಲಿತ ಕೊಡಬೇಕು ಕೊಡೋಂಥ ಕೆಲಸ ಭಗವಂತ ಮಾಡ್ತಾನೆ. ನಂದೇನು ಅಭ್ಯಂತರ ಇಲ್ಲ ಸರ್. ನನ್ನ ಮುಂಚೆಯಿಂದ ಕೂಡ ನಂದು ಯಾವುದೇ ಅಭ್ಯಂತರ ಇಲ್ಲ. ಯಾರನ್ನ ಬರ್ಬೋದು ಸರ್. ಪಾರ್ಟಿ ಅಂದರೆ ರಾಮುಲುದ ಒಬ್ಬಂದೇ ಅಲ್ಲಲ್ಲ, ಯಾರು ಬೇಕಾದರೆ ಬರ್ಬೋದು, ಪಾರ್ಟಿ ಕಟ್ಟಬೇಕು. ಏನು ಸರ್, ಬೆಳೆಸಿದವರು ಅನ್ನೋದಕ್ಕಿಂತ ಅವ್ರು ಅನ್ನ ಕೊಟ್ಟವರು ಅಂತ ಹೇಳ್ತೀನಿ ನಾನು.
ಇನ್ನೊಂದು ಕಡೆಗೆ ನಿನ್ನೆ ಜನಾರ್ದನ ರೆಡ್ಡಿಯವರ ಪತ್ನಿ ಅರುಣಾಲಕ್ಷ್ಮಿಯವರು ಕೂಡ ಗುಡುಗಿದ್ರು. ಏನಂತ ಗುಡುಗಿದ್ದಾರೆ ನೋಡಿ.
ಜನಾರ್ದನ್ ರೆಡ್ಡಿ ಅವರು ಸಿಂಹ, ಸಿಂಹ ಯಾವಾಗಲೂ ಸಿಂಗಿಲಾಗೆ ಬರುತ್ತೆ ಬಂಧುಗಳೇ. ಸಿಂಹ ಸಿಂಹನೇ ಅಲ್ಲ, ಸಿಂಹ ಯಾವಾಗಲೂ ಸಿಂಗಿಲಾಗೆ ಬರುತ್ತೆ. ನೀವೆಲ್ಲರೂ ಹುಷಾರಾಗಿರಿ ಅಂತ ಅವರೆಲ್ಲರನ್ನ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗೆ ಜನಾರ್ದನ್ ರೆಡ್ಡಿ ಅವರು ಮಾವಿನ ಮರದಂತೆ ಹಣ್ಣುಗಳನ್ನು ಕೆಲವೊಬ್ಬರಿಗೆ ಕೊಡ್ತಾ ಇದ್ರು. ಇವತ್ತು ಬಹಳಷ್ಟು ಮಂದಿ ರಾಜ್ಯದಲ್ಲಿ ಎಷ್ಟೋ ಮಂದಿ ಎಂ ಎಲ್ ಎಗಳಾದ್ರು, ಮಂತ್ರಿಗಳಾದ್ರು, ಮುಖ್ಯಮಂತ್ರಿಗಳು ಕೂಡ ಆದ್ರು.
ನಮ್ಮೂರಲ್ಲಿ ರಕ್ತ ಹಂಚಿಕೊಂಡು ಇದ್ದವರು ಇದ್ದಾರೆ, ರಕ್ತ ಹಂಚಿಕೊಳ್ಳದೆ ಹೋದವರು ಕೂಡ ರಕ್ತ ಹಂಚಿಕೊಂಡು ಇದ್ದವರಿಗಿಂತ ಹೆಚ್ಚು ಪ್ರೀತಿ ತೋರಿಸಿದ ಜನಾರ್ದನ್ ರೆಡ್ಡಿ ಅವರ ಕೈಯಲ್ಲಿ ಬೆಳೆದು ಕೆಲವೊಬ್ಬರು ಎಂ ಎಲ್ ಎಗಳಾಗಿ, ಕೆ ಎಂ ಎಫ್ ಚೇರ್ಮನ್ಗಳಾಗಿ, ಮುನ್ಸಿಪಲ್ ಚೇರ್ಮನ್ಗಳಾಗಿ ಕೃತಜ್ಞತೆ ಇಲ್ಲದೆ ನಡ್ಕೊಂತ ಇದ್ದಾರೆ ಬಂಧುಗಳೇ. ಇನ್ನು ಕೆಲವೊಬ್ಬರು ಏನ್ ಮಾಡ್ತಾ ಇದ್ದಾರೆ, ಕೌನ್ಸಿಲರ್ಗಳಾಗಿ ಆಗಿದ್ದಾರೆ, ಎಂ ಎಲ್ ಎಗಳಾಗಿ ಆಗಿದ್ದಾರೆ, ಎಂ ಪಿಗಳಾಗಿ ಆಗಿದ್ದಾರೆ, ಮಂತ್ರಿಗಳಾಗಿ ಆಗಿದ್ದಾರೆ. ಆದ್ರೆ ಅವ್ರೇನ್ ಮಾಡಿದ್ದಾರೆ, ರಾಜ್ಯ ಮಟ್ಟದ ನಾಯಕನು ನಾನೇ ಅನ್ನುವ ರೀತಿಯಲ್ಲಿ ಬೀಗಿ ಕುಸಿದು ಬಿದ್ದಿದ್ದಾರೆ ಬಂಧುಗಳೇ. ಶತ್ರುವಿನ ಶತ್ರು ಇವರಿಗೆ ಮಿತ್ರರಂತೆ. ಇದು ಹೇಳಲಿಕ್ಕೆ ಹೇಗಿದೆ ಬಂಧುಗಳೇ, ಜನಾರ್ದನ್ ರೆಡ್ಡಿ ಅವರು ಇವರಿಗೆ ಶತ್ರು ಅಂತೆ. ಎಲ್ಲ ಬೆಳೆಸಿದ್ರಲ್ಲ, ಅದಕ್ಕೆ ಇವರಿಗೆ ಶತ್ರು ಜನಾರ್ದನ್ ರೆಡ್ಡಿ ಅವರು. ಜನಾರ್ದನ್ ರೆಡ್ಡಿ ಅವರ ಶತ್ರು ಇವರಿಗೆ ಮಿತ್ರರಂತೆ. ಅದಕ್ಕೆ ಶತ್ರುಗಳ ಜೊತೆ ಕೈ ಜೋಡಿಸಿ ಅವರ ಕೈ ಮೇಲೆ ಬಿದ್ದು ನನ್ನನ್ನು ಸೋಲಿಸಿ ಅವರು ಸೋತಿದ್ದಾರೆ ಬಂಧುಗಳೇ.